ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ಬಂಗಾರಪೇಟೆ ಹಾಗೂ ಬೂದಿಕೋಟೆ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ರಾಜ್ಯಪಾಲ ವಿರುದ್ಧ ಬೃಹತ್ ಪ್ರತಿಭಟನೆ. ಟೈರುಗಳನ್ನು ಬೆಂಕಿ ಹಚ್ಚಿ ಆಕ್ರೋಶ. ರಾಜ್ಯಪಾಲ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ. ಗೋ ಬ್ಯಾಕ್ ರಾಜ್ಯಪಾಲ ಎಂದು ಕೂಗು. ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ಬಂಗಾರಪೇಟೆ ಹಾಗೂ ಬೂದಿಕೋಟೆ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಆಯೋಜಿಸಲಾಗಿದ್ದ ರಾಜ್ಯಪಾಲ ವಿರುದ್ಧ ಬೃಹತ್ ಪ್ರತಿಭಟನೆ ಕಾರ್ಯಕ್ರಮದಲ್ಲಿ ಕೆಯುಡಿಐಎಫ್ಸಿ ಅಧ್ಯಕ್ಷ ಎಸ್ಎನ್ ನಾರಾಯಣಸ್ವಾಮಿ ಅವರು ಮಾತನಾಡಿ, ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರಿಗೆ ರಾಜೀನಾಮೆಯನ್ನ ಕೊಡುವುದಕ್ಕೆ ಬಿಡುವುದಿಲ್ಲ. ಸಾಧ್ಯವಾದರೆ ಸಿದ್ದರಾಮಯ್ಯಗೋಸ್ಕರ ನಮ್ಮ ರಕ್ತವನ್ನ ಚೆಲ್ಲಾಡಿ ಸಂವಿಧಾನ ಸಿದ್ದರಾಮಣ್ಣ ಅವರನ್ನ ಕಾಪಾಡುತ್ತೇವೆ ಎಂದು ಗುಡುಗಿದರು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರು, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಸದಸ್ಯರು, ಪುರಸಭೆ ಸದಸ್ಯರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು.
ಸರ್ಕಾರದ ಕೈಗೊಂಬೆ ರಾಜ್ಯಪಾಲರಿಗೆ. ರಾಜೀನಾಮೆ ಕೊಡ್ಲಿಕ್ಕೆ ನಾವು ಬಿಡೋದಿಲ್ಲ. ಸಾಧ್ಯವಾದರೆ ಸಿದ್ದರಾಮಣ್ಣಗೋಸ್ಕರ, ಜನರಿಗೋಸ್ಕರ ನಮ್ಮ ರಕ್ತವನ್ನು ಚೆಲ್ಲಾಡಿ ಸಂವಿಧಾನವನ್ನ, ಸಿದ್ದರಾಮಣ್ಣವನ್ನ ಕಾಪಾಡ್ತೇವೆ. ರಾಜ್ಯಪಾಲರೇ, ಬಿಜೆಪಿಯವರೇ, ಶಕುನಿ ಕುಮಾರಸ್ವಾಮಿಯವರೇ, ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇವತ್ತು ನೀವು ಇಲ್ಲದ ಮೂಡ ಹಗರಣ ಸೃಷ್ಟಿ ಮಾಡಿ ಜನರ ಕೈಯಲ್ಲಿ ಮೂಡ ಹಗರಣ, ಮೂಡ ಹಗರಣ ಅಂತ ಹೇಳಿ ಹೇಳಿ ಏನೂ ಇಲ್ಲದೆ ಇರೋದು ಹಗರಣ ಅದು. ಮೂಡ ಹಗರಣ ಬಿಜೆಪಿ ಸರ್ಕಾರದಲ್ಲಿ ಗೌರವಾನ್ವಿತ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಮಯದಲ್ಲಿ ಹಂಚಿಕೆ ಮಾಡಿರ್ತಕ್ಕಂಥ ನಿವೇಶನ. ತಪ್ಪು ಮಾಡಿದ್ರೆ ನಿಮ್ಮ ಸರ್ಕಾರದಲ್ಲಿ ನೀವೇ ತಪ್ಪು ಮಾಡಿದ್ದೀರಾ. ಹಾಗಾಗಿ ಇವತ್ತು ಹೇಳ್ತೇವೆ, ಘಂಟಾ ಘೋಷವಾಗಿ ಹೇಳ್ತೇವೆ, ಮೂಡ ಹಗರಣದಲ್ಲಿ ಸಿದ್ದರಾಮಣ್ಣ ಅವ್ರ ಕುಟುಂಬದ ಯಾವುದೇ ಪಾತ್ರ ಇಲ್ಲ. ನಾವೆಲ್ಲ ಕರ್ನಾಟಕ ಜನತೆ ಸಿದ್ದರಾಮಣ್ಣ ಪರವಾಗಿ, ಈ ರಾಜ್ಯ ಜನತೆ ಪರವಾಗಿ ನಾವು ನಮ್ಮ ಪ್ರಾಣತ್ಯಾಗ ತಯಾರಾಗಿ ಗಟ್ಟಿಯಾಗಿ ಬಂಡೆಯಂತೆ ನಿಲ್ತೇವೆ. ಚೂರು ಚೂರು ಮಾಡ್ತಕ್ಕಂಥ ಯಾವ ಬ್ಲಾಸ್ಟ್ ಅನ್ನು ಕೂಡ ಬಿಜೆಪಿಯವರು, ಜೆಡಿಎಸ್ ಅವರು ತಯಾರು ಮಾಡಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ನಾವು ಗಟ್ಟಿಯಾಗಿರ್ತಕ್ಕಂಥದ್ದು ಜನಮನ ಸರ್ಕಾರಕ್ಕೆ, ಜನರು ಕೊಟ್ಟಿರ್ತಕ್ಕಂಥ ಸರ್ಕಾರಕ್ಕೆ, ಜನರ ಪರ ಇರ್ತಕ್ಕ ಸರ್ಕಾರಕ್ಕೆ. ಇವತ್ತು ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಜನ ಸರ್ಕಾರವನ್ನ ಕಾಪಾಡಲಿಕ್ಕೋಸ್ಕರವಾಗಿ ಇವತ್ತು ಸಾಂಕೇತಿಕ ಮಾಡ್ತಾ ಇದ್ದೇವೆ. ಒಂದು ವೇಳೆ ಗ್ರಾಮ ಗ್ರಾಮಗಳಲ್ಲಿ, ಪಂಚಾಯಿತಿ ಮಟ್ಟದಲ್ಲಿ ನಾವು ಸಂವಿಧಾನ ಪರವಾಗಿರ್ತಕ್ಕಂಥ ಜನ ಉಗ್ರ ಹೋರಾಟವನ್ನು ಮಾಡ್ತೇವೆ. ಯಾವುದೇ ಕಾರಣ ಕೂಡ ಸಿದ್ದರಾಮಯ್ಯವರನ್ನು ಬಿಟ್ಟುಕೊಡೋ ಮಹತ್ವೇ ಇಲ್ಲ. ಯಾಕಂದ್ರೆ ಸಿದ್ದರಾಮಯ್ಯ ಒಬ್ಬ ವ್ಯಕ್ತಿಯಲ್ಲ, ಅದು ದೈತ್ಯ ಶಕ್ತಿ ಸಿದ್ದರಾಮಣ್ಣ. ಸಿದ್ದರಾಮಣ್ಣ ಹಿಂದ್ಗಡೆ ಇವತ್ತು ಕೋಟ್ಯಾಂತರ ಜನ ನಾಯಕರಿದ್ದಾರೆ. ಹೋರಾಟಗಾರರು, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಬಡವರು, ರೈತರು, ಇವತ್ತು ಎಲ್ಲ ಕೂಡ ನಾವು ಸಿದ್ದರಾಮಣ್ಣ ಪರವಾಗಿ ಘಂಟಾಘೋಷವಾಗಿ ಅವರನ್ನು ರಕ್ಷಣೆ ಮಾಡಲಿಕ್ಕೆ, ಸಂವಿಧಾನವನ್ನು ಉಳಿಸಲಿಕ್ಕೆ, ಈ ರಾಜ್ಯಪಾಲರನ್ನು ಓಡಿಸಲಿಕ್ಕೆ ನಾವೆಲ್ಲ ಕೂಡ ಕಂಕಣಬದ್ಧರಾಗಿದ್ದೇವೆ. ಸಿದ್ದರಾಮಣ್ಣವರ ಬರ್ತ್ಡೇ ಮಾಡ್ತೀನಿ ಅಂತ ಹೇಳ್ಕೊಂಡು ಕೋಲಾರಕ್ಕೆ ಬಂದ ಅನ್ಕೊಳೋ ಕುನ್ನಿ ನೀನು. ಇವತ್ತು ಬಿಜೆಪಿ ಬೂಟ್ ನಕ್ಕೊಂಡು, ಅವರ ಕಾಲ್ ನಕ್ಕೊಂಡು, ಅವರ ಹಾಗೆ ಎಂಜಲ್ ನಾಯಿ ತರ ಮಾತಾಡ್ತೀಯೋ, ಕಾಂಗ್ರೆಸ್ ಅನ್ನ ಸರ್ವನಾಶ ಮಾಡ್ತೀವಿ ಅಂತ. ಏ ಅಣ್ಣಯ್ಯ, ಸರ್ವನಾಶ ಮಾಡಕ್ ಹೋಗಿ ಜನ ನಿನ್ನ ಎರಡು ಟರ್ಮು ಸರ್ವನಾಶ ಮಾಡಿದ್ದಾರೆ.